20 ಅಡಿ ಕಟ್ಔಟ್ ನಿಲ್ಲಿಸುವ ಮೂಲಕ ನಮ್ಮ ಬಾಳು ಬೆಳಗುಂದಿ ಅನ್ನ ನಾವು ಒಬ್ಬ ಹೀರೋನ್ನ ಮಾಡಿಬಿಟ್ರು ನಮ್ಮ ಉತ್ತರ ಕರ್ನಾಟಕದ ಜನ. ಬಾಗಲಕೋಟೆಗೆ ಹಾಡು ಹಾಡಕ್ಕೆ ಬಂದ ನಾವು ಬಾಳು ಬೆಳಗುಂದಿ ಅನ್ನ ಲಂಗಾದಾವಣ್ಯಾಗ ಮಸ್ತಕಂತಿ ಲಾವಣ್ಯ ಮತ್ತು ಒಂದು ಉತ್ತರ ಕರ್ನಾಟಕದ ಕುರಿತಂಥ ಹಾಡ ಮತ್ತು ಇನ್ನೊಂದು ಹಾಡ, ಬೇರೆ ಬೇರೆ ಹಾಡುಗಳನ್ನ ಹಾಡುವ ಮೂಲಕ ಇಡೀ ಉತ್ತರ ಕರ್ನಾಟಕದವ್ರ ಮನ ಗೆದ್ದುಬಿಟ್ಟು ನಮ್ಮ ಬಾಳು ಬೆಳಗುಂದಿ ಅನ್ನ. ಬಾಗಲಕೋಟೆ ಒಳಗೆ sarigamapa ವೇದಿಕೆ ಪ್ರೋಗ್ರಾಮ್ ಇತ್ತಲ್ಲ, ಆ ಪ್ರೋಗ್ರಾಮ್ ಒಳಗೆ ಬಾಳು ಬೆಳಗುಂದಿ ಅನ್ನ ನೋಡಾಕಂತೇಳಿ ಲಕ್ಷಾನುಗಟ್ಲೆ ಜನ ಬಂದಿದ್ರು. ಮತ್ತು ಅವ್ರ ಮುಂದೆ ನಾವು ಬಾಳು ಬೆಳಗುಂದಿ ಅನ್ನ ಅಂತ್ರಿ ಒಂದು ಟಾಪ್ ಕ್ಲಾಸ್ ಪರ್ಫಾರ್ಮೆನ್ಸ್ ಕೊಟ್ಟ. ಆ ಪರ್ಫಾರ್ಮೆನ್ಸ್ ಒಳಗೆ ನಾವು ಬಾಳು ಬೆಳಗುಂದಿಯನ್ನ ಹಾಡಿದಕ್ಕಿಂತ ಡ್ಯಾನ್ಸ್ ಅದಕ್ಕೆ ಮಾಡ್ಯದ. ಒಬ್ಬ ಡ್ಯಾನ್ಸರ್ ನೀವು singer ನಮ್ಗೆ ಡೌಟ್ ಆಗತ್ತಿತ್ತು. ಅಷ್ಟು ಚೆನ್ನಾಗಿ ನಮ್ಮ ಬಾಳು ಬೆಳಗುಂದಿಯನ್ನ ಡ್ಯಾನ್ಸ್ ಕೂಡ ಮಾಡಿದ. ಮತ್ತು ಬಾಳು ಬೆಳಗುಂದಿಯನ್ನ ಇಡೀ ಬಾಗಲಕೋಟೆ ಜನರ ಯಾವ ಥರ ಸಪೋರ್ಟ್ ಮಾಡಿದಾರಂದ್ರೆ ಸುಮಾರು 20 ಅಡಿ ಕಟ್ಔಟನ್ನು ಕೂಡ ನಿಲ್ಲಿಸಿರು. ಇದನ್ನು ನೋಡ್ಕಾಸಿ ಮೂರು ಜನ ಜಡ್ಜಸ್ಗಳು ದಿಗ್ಲ ತಪ್ಪಿಬಿಟ್ರು. ಯಾಕಂದ್ರೆ ಇದುವರೆಗೂ ಜಡ್ಜಸ್ಗಳಿಗೆ ಅಂಥ ಕಟ್ಔಟ್ ನಿಂತಿರ್ಕಿಲ್ಲ. ಅದರ ಸಂಬಂಧ ನಾವು ಬಾಳು ಬೆಳಗುಂದಿಯನ್ನ ಎಷ್ಟು ಮಟ್ಟಿಗೆ ಪಾಪ್ಯುಲಾರಿಟಿ ಅದಾನಂತೆ ತೋರಿಸ್ಕೊಟ್ರು. ಮತ್ತು ಉತ್ತರ ಕರ್ನಾಟಕದ ಮಂದಿ ಯಾವ ಥರ ನಮ್ಮ ಬಾಳು ಬೆಳಗುಂದಿನ ಸಪೋರ್ಟ್ ಮಾಡ್ತಾರೆ ನೋಡ್ರಿ. ಈತ ಇದೇ ಥರ ಸಪೋರ್ಟ್ ಮುಂದುವರೆದ್ರೆ ನಮ್ಮ ಬಾಳು ಬೆಳಗುಂದಿಯನ್ನ ಎಲ್ಲೂ ಹೊಕ್ಕನು ಮತ್ತು ನಮ್ಮ ಬಾಳು ಬೆಳಗುಂದಿಯನ್ನ ಬೆಳೀಲಿ ಅನ್ನೋದು ನಮ್ಮ ಆಸೆ ಕೂಡ. ಮತ್ತು ಬಾಳು ಬೆಳಗುಂದಿ ಅನ್ನ ಫ್ಯಾನ್ಸ್ಗಳೆಲ್ಲ ಬಂದ್ ಕಸ ಬಾಳು ಬೆಳಗುಂದಿ ಅನ್ನಾಗ ವೇದಿಕೆ ಮೇಲೆ ಬಂದ್ ಕಾಸು ಗಿಫ್ಟ್ ಕೂಡ ಕೊಟ್ಟರು. ಅದನ್ನು ನೋಡಾಕ ಮಸ್ತ್ ಇತ್ತು. ಅವಾಗ ಅನುಶ್ರೀ ಅವರ ಯಾವ ಥರ ಫ್ಯಾನ್ಸ್ ಫಾಲೋಯಿಂಗ್ಸ್ ಹೊಂದಿದಿರಿ ನೀವು ಅಂತೇಳಿ ಒಂದು ಕ್ಷಣ ದಿಗ್ಲ ತಪ್ಪಿಬಿಟ್ರು ಅನುಶ್ರೀ ಅವ್ರು ಕೂಡ. ಅಷ್ಟು ಜನ ಬಂದ್ ಕಾಸು ನಮ್ಮ ಬಾಳು ಬೆಳಗುಂದಿ ಅನ್ನಾಗ ವೇದಿಕೆ ಮೇಲೆ ಬಂದು ಒಂದು ಚಲೋ ಗಿಫ್ಟ್ ಕೊಟ್ಟರು. ಇದೇ ಥರ ನಮ್ಮ ಬಾಳು ಬೆಳಗುಂದಿ ಅನ್ನೋ ಕರಿಯರ್ ಚಲೋ ತಮಗೆ ಸಾಗಲಿ ಅಂತ ನಮ್ಮ ಆಶಯ ಕೂಡ. ಮತ್ತು ಇದೇ ಥರ ಇನ್ಫಾರ್ಮೇಟಿವ್ ವಿಡಿಯೋಗಳು ನೀವು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊರಿ.